Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್ ಕಾಂಟೆಂಟ್. ನಾನು ನವಿತಾ ಜೈನ್. ಐಸಿಸಿ ಏಕದಿನ ವಿಶ್ವಕಪ್ ಟ್ವೆಂಟಿ ಟ್ವೆಂಟಿ ಫೈವ್ ನವೆಂಬರ್ ಎರಡು ಭಾನುವಾರ ನಡೆದಿದ್ದು ಅದ್ಧೂರಿಯಾಗಿ ನವ ಮುಂಬೈನಲ್ಲಿ ಜರುಗಿತು. ಈ ಫೈನಲ್ ಪಂದ್ಯದಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ದಕ್ಷಿಣ ಆಫ್ರಿಕಾವನ್ನ ಐವತ್ತೆರಡು ರನ್ಗಳಿಂದ ಸೋಲಿಸುವ ಮೂಲಕ ಐವತ್ತೆರಡು ವರ್ಷಗಳ ಮಹಿಳಾ ಏಕದಿನ ವಿಶ್ವಕಪ್ ಇತಿಹಾಸದಲ್ಲೇ ಚೊಚ್ಚಲ ವಿಶ್ವಕಪ್ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದು. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ವಿಶ್ವಕಪ್ ಗೆಲುವಿದೆಯಲ್ಲ, ಅದು ಕೇವಲ ಕ್ರೀಡಾ ಮೈಲಿಗಲ್ಲು ಮಾತ್ರ ಅಲ್ಲ, ಅದು ಭಾವನಾತ್ಮಕ ಸಂಗತಿ ಕೂಡ ಹೌದು. ಈ ಬಾರಿ ಮಹಿಳಾ ವಿಶ್ವಕಪ್ನ ಬಹುಮಾನದ ಮೊತ್ತ ಕೂಡ ಅಷ್ಟೇ ಜಾಸ್ತಿ ಆಗಿದೆ. ಸೊ ಈ ಹಿಂದೆಗಿಂತ ಮೂರು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ. ಭಾರತೀಯ ಮಹಿಳೆಯರ ವರ್ಷಗಳ ಕಠಿಣ ಪರಿಶ್ರಮ ಹಾಗೆಯೇ ಭರವಸೆ ಅಂತಿಮವಾಗಿ ಒಟ್ಟಿಗೆ ಕಾಣಿಸಿದ್ದು ಭಾರತ ಆ ಟ್ರೋಫಿಯನ್ನ ಎತ್ತಿ ಹಿಡಿದ ಕ್ಷಣ. ದೇಶದಾದ್ಯಂತ ಲಕ್ಷಾಂತರ ಜನರ ಕನಸನ್ನ ನನಸಾಗಿಸಿದಂತಹ, ಇತಿಹಾಸವನ್ನ ಬರೆದಂತಹ ದಿನ. ಈ ಗೆಲುವು ಮಹಿಳಾ ಕ್ರಿಕೆಟ್ ಸಾಧನೆಗಳಿಗೆ ಮಾತ್ರ ಅಲ್ಲದೆ ಅವರ ಹಣಕಾಸಲ್ಲೂ ಎಷ್ಟು ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇದೇ ಸಂದರ್ಭದಲ್ಲಿ ಮಹಿಳಾ ಕ್ರಿಕೆಟ್ನಲ್ಲಿ ಯಾರು ಶ್ರೀಮಂತ ಕ್ರಿಕೆಟರ್ ಅನ್ನುವ ಕುತೂಹಲವನ್ನ ಹೆಚ್ಚಿಸಿದೆ. ಇದಕ್ಕೆ ಉತ್ತರವಾಗಿ ಟಾಪ್ ಟೆನ್ ಮಹಿಳಾ ಶ್ರೀಮಂತ ಕ್ರಿಕೆಟ್ ಆಟಗಾರರು ಯಾರು ಅನ್ನುವ ಉತ್ತರವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಭಾರತದ ಮಾಜಿ ನಾಯಕಿ ಮಿಥಾಲಿ ರಾಜ್, ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟಿಗರು. ಅವರ ನಿವ್ವಳ ಮೌಲ್ಯ ನಲವತ್ತರಿಂದ ನಲವತ್ತೈದು ಕೋಟಿ ರೂಪಾಯಿ. ಮಿಥಾಲಿ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಜೋಧ್ಪುರದಲ್ಲಿ ಜನಿಸುತ್ತಾರೆ. ತಮಿಳು ಕುಟುಂಬದಲ್ಲಿ ಬೆಳೀತಾರೆ. ಅವರ ತಂದೆ ದೊರೈರಾಜ್ ಭಾರತೀಯ ವಾಯುಪಡೆಯಲ್ಲಿ ವಾರೆಂಟ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ತಾಯಿ ಲೀಲಾ ರಾಜ್ ಅವರ ಚಿಕ್ಕ ವಯಸ್ಸಿನಿಂದಲೇ ಅವರ ಕನಸನ್ನ ಸಪೋರ್ಟ್ ಮಾಡ್ಕೊಂಡು ಬಂದವರು. ಮಿಥಾಲಿ ಕೇವಲ ಹತ್ತು ವರ್ಷದಲ್ಲೇ ಕ್ರಿಕೆಟ್ ಆಡೋದಕ್ಕೆ ಪ್ರಾರಂಭ ಮಾಡಿದ್ರು. ತನ್ನ ಸಹೋದರನೊಂದಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅವರು ಮಹಿಳಾ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ್ತಿ, ಹಾಗೆಯೇ ಭಾರತದ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟಿಗರು ಕೂಡ ಆಗಿದ್ದಾರೆ. ನಿವೃತ್ತಿಯ ನಂತರ ಕೂಡ ಅವರು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಆಗಿರ್ಬೋದು, ಮೆಂಟರ್ಶಿಪ್ ರೋಲ್ಸ್ ಆಗಿರ್ಬೋದು, ಅವರ ಇನ್ವಾಲ್ವ್ಮೆಂಟ್ ಕ್ರಿಕೆಟ್ ಡೆವಲಪ್ಮೆಂಟ್ ಇನಿಷಿಯೇಟಿವ್ಸ್ ಮೂಲಕ ಸಾಕಷ್ಟು ಹಣವನ್ನ ಗಳಿಸೋದನ್ನು ಕೂಡ ಈಗಲೂ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ಮಿಥಾಲಿ ರಾಜ್ ನಂತರ ಎರಡನೇ ಸ್ಥಾನ ಇರೋದು ಭಾರತದ ಈಗಿನ ಉಪನಾಯಕಿ ಸ್ಮೃತಿ ಮಂದಾನ ಅವರದ್ದು. ಅವರ ನಿವ್ವಳ ಮೌಲ್ಯ ಇಪ್ಪತ್ತೊಂಬತ್ತನೇ ವರ್ಷದಲ್ಲೇ ಮೂವತ್ತೆರಡರಿಂದ ಮೂವತ್ನಾಲ್ಕು ಕೋಟಿ ರೂಪಾಯಿ. ಮಂದಾನ ಅವರ ನಿವ್ವಳ ಮೌಲ್ಯ ಕ್ರಿಕೆಟ್ ಗಳಿಕೆ, ಅವರ ಎಂಡೋರ್ಸ್ಮೆಂಟ್ ಆಗಿರ್ಬೋದು, ವ್ಯವಹಾರ ಉದ್ಯಮಗಳ ಸಂಯೋಜನೆಯಿಂದ ಬಂದಿರೋದು. ಅವರು ವಾರ್ಷಿಕವಾಗಿ ಐವತ್ತು ಲಕ್ಷ ಮೌಲ್ಯದ ಗ್ರೇಡ್ ಬಿಸಿಸಿಐ ಎ ಒಪ್ಪಂದವನ್ನ ಹೊಂದಿದ್ದಾರೆ ಮತ್ತು ಮಹಿಳಾ ಪ್ರೀಮಿಯರ್ ಲೀಗ್ನಿಂದ ಮೂರು ಪಾಯಿಂಟ್ ನಾಲ್ಕು ಕೋಟಿ ಗಳಿಸ್ತಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಅವರು ಲೀಡ್ ಮಾಡ್ತಿದ್ದಾರೆ. ಮಂದಾನ ಅವರು ಹುಂಡೈ, ನೈಕ್ ಹಾಗೆಯೇ ರೆಡ್ ಬುಲ್ನಂತಹ ಜಾಗತಿಕ ಬ್ರ್ಯಾಂಡ್ಗಳನ್ನು ಕೂಡ ಅನುಮೋದಿಸ್ತಾ ಇರೋದು. ತಲಾ ಐವತ್ತರಿಂದ ಎಪ್ಪತ್ತೈದು ಲಕ್ಷ ಮೌಲ್ಯದ ವೈಯಕ್ತಿಕ ಒಪ್ಪಂದಗಳೊಂದಿಗೆ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಅವರು ವಾಸಿಸ್ತಾ ಇರೋದು. ಹಾಗೆಯೇ ವೈಯಕ್ತಿಕವಾಗಿ ಅವರ ಹತ್ರ ಜಿಮ್ ಇದೆ, ಖಾಸಗಿ ರಂಗಮಂದಿರ ಇದೆ, S M eighteen sports cafe ಅನ್ನುವಂತಹ ಕೆಫೆಯನ್ನು ಹೊಂದಿದ್ದಾರೆ.
ಇನ್ನು ಮೂರನೇ ಶ್ರೀಮಂತ ಭಾರತೀಯ ಮಹಿಳಾ ಕ್ರಿಕೆಟಿಗರು ಯಾರು ಅಂತ ಹೇಳಿದ್ರೆ ಭಾರತದ ನಾಯಕಿ ಹರ್ಮನ್ ಪ್ರೀತ್ ಕೌರ್. ಅವರ ನಿವ್ವಳ ಮೌಲ್ಯ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ. ವಿವಿಧ ಬ್ರ್ಯಾಂಡ್ ಪ್ರಮೋಷನ್ ಮೂಲಕ ಹೆಚ್ಚುವರಿ ಆದಾಯವನ್ನು ಕೂಡ ಗಳಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಭಾರತವನ್ನ ಮೊದಲ ಬಾರಿಗೆ ಮಹಿಳಾ ವಿಶ್ವಕಪ್ ಪ್ರಶಸ್ತಿಗೆ ಕೊಂಡೊಯ್ದಿರುವಂತಹ ಹರ್ಮನ್ ಪ್ರೀತ್ ಐತಿಹಾಸಿಕ ಗೆಲುವಿನ ನಂತರ ಅವರ ಬ್ರ್ಯಾಂಡ್ ಮೌಲ್ಯ ಗಗನಕ್ಕೇರಿದೆ. ಅವರು ತಮ್ಮ ಬಿಸಿಸಿಐ ಗ್ರೇಡ್ ಎ ಒಪ್ಪಂದದಿಂದ ಐವತ್ತು ಲಕ್ಷ ಹಾಗೆಯೇ ಡಬ್ಲ್ಯೂ ಪಿ ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಜೊತೆಗೆ ಪ್ರತಿ ಸೀಸನ್ನಲ್ಲೂ ಒಂದು ಪಾಯಿಂಟ್ ಎಂಟು ಕೋಟಿ ಗಳಿಸ್ತಾರೆ. ಹೆಚ್ಚುವರಿಯಾಗಿ ಅವರು ಪಂಜಾಬ್ನಲ್ಲಿ ಪೊಲೀಸ್ ಉಪ ಸೂಪರಿಂಟೆಂಡೆಂಟ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ಆದಾಯದ ಹೆಚ್ಚಿನ ಭಾಗ Puma, C A T, H D F C Life ಹಾಗೆಯೇ ಬೂಸ್ಟ್ ಸೇರಿದಂತೆ ಅನೇಕ ಪಾಲುದಾರಿಕೆಗಳೊಂದಿಗೆ ಎಂಡೋರ್ಸ್ಮೆಂಟ್ ಅನ್ನ ಪಡಿತಾ ಇದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ವಾರ್ಷಿಕವಾಗಿ ಐವತ್ತು ಲಕ್ಷದವರೆಗೆ ಅವರಿಗೆ ಅದನ್ನ ಕೊಡುಗೆಯಾಗಿ ನೀಡ್ತಾ ಇದೆ. ಇನ್ನು ಹರ್ಮನ್ ಪ್ರೀತ್ ಪಟಿಯಾಲ ಹಾಗೆಯೇ ಮುಂಬೈನಲ್ಲಿ ಮನೆ ಹೊಂದಿದ್ದಾರೆ, ಐಷಾರಾಮಿ ಕಾರುಗಳನ್ನು ಹೊಂದಿದ್ದಾರೆ, ಮೋಟಾರ್ ಬೈಕ್ಗಳ ಸಂಗ್ರಹವನ್ನ ಹೊಂದಿದ್ದಾರೆ. ಮೂವತ್ತಾರನೇ ವಯಸ್ಸಲ್ಲೇ ಭಾರತಕ್ಕಾಗಿ ಮಹಿಳಾ ವಿಶ್ವಕಪ್ ಟ್ರೋಫಿಯನ್ನ ಎತ್ತಿ ಹಿಡಿದ ಅತ್ಯಂತ ಹಿರಿಯ ನಾಯಕಿ ಅನ್ನುವ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನ ಝೂಲನ್ ಗೋಸ್ವಾಮಿ. ವೇಗದ ಬೌಲರ್ ಆಗಿ ಗುರುತಿಸಿಕೊಂಡಿದ್ದ ಝೂಲನ್ ಗೋಸ್ವಾಮಿ ಸದ್ಯ ರಿಟೈರ್ಡ್ ಆಗಿದ್ದಾರೆ. ಸದ್ಯ ಝೂಲನ್ ಗೋಸ್ವಾಮಿ ಅವರ ಅಂದಾಜು ನಿವ್ವಳ ಮೌಲ್ಯ ಎಂಟು ಕೋಟಿ. ನಿವೃತ್ತಿಯ ನಂತರ ಝೂಲನ್ ಲೆಜೆಂಡ್ಸ್ ಲೀಗ್ ಕ್ರಿಕೆಟ್ ಹಾಗೆಯೇ ಏರ್ ಇಂಡಿಯಾದೊಂದಿಗೂ ಸಹ ಆಕ್ಟಿವ್ ಆಗಿದ್ದಾರೆ. ಇನ್ನು ಐದನೇ ಸ್ಥಾನ ಶಫಾಲಿ ವರ್ಮಾ. ಶ್ರೀಮಂತರ ಪಟ್ಟಿಯಲ್ಲಿ ಶಫಾಲಿ ವರ್ಮಾ ಅವರು ಕೂಡ ಒಬ್ರು. ಇವರ ನಿವ್ವಳ ಮೌಲ್ಯ ಸುಮಾರು ಎಂಟರಿಂದ ಹನ್ನೊಂದು ಕೋಟಿ. ಡೆಲ್ಲಿ ಕ್ಯಾಪಿಟಲ್ಸ್ನ ಈ ಆಟಗಾರ್ತಿ ಎರಡು ಕೋಟಿ ಡಬ್ಲ್ಯೂ ಪಿ ಎಲ್ ಒಪ್ಪಂದ ಹಾಗೆಯೇ ಸಿಇಎಟಿ ಟೈರ್ಸ್ ಹಾಗೆಯೇ ಬ್ಯಾಂಕ್ ಆಫ್ ಬರೋಡಾದೊಂದಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸಂಪಾದನೆಯನ್ನ ಮಾಡ್ತಿದ್ದಾರೆ. ಇನ್ನು ಆರನೇ ಸ್ಥಾನ ದೀಪ್ತಿ ಶರ್ಮಾ ಅವರದ್ದು. ಕ್ರಿಕೆಟ್ ಲೋಕದಲ್ಲಿ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿರೋ ದೀಪ್ತಿ ಶರ್ಮಾ ಅವರ ಮೊನ್ನೆಯ ಸಾಧನೆ ಎಲ್ರಿಗೂ ಕೂಡ ಗೊತ್ತಿದೆ. ಇದೀಗ ಅವರ ನಿವ್ವಳ ಮೌಲ್ಯ ಕೂಡ ಜಾಸ್ತಿ ಆಗಿದೆ. ಈಗ ಹೇಳಿರುವ ಪ್ರಕಾರ ಎಂಟು ಕೋಟಿ ಮೌಲ್ಯ. ಡಬ್ಲ್ಯೂ ಪಿ ಎಲ್ನಲ್ಲಿ ಯು ಪಿ ವಾರಿಯರ್ಸ್ ತಂಡ ದೀಪ್ತಿ ಶರ್ಮಾ ಅವರನ್ನ ಎರಡು ಪಾಯಿಂಟ್ ಆರು ಕೋಟಿಗೆ ಸಹಿ ಮಾಡಿಸಿಕೊಂಡಿದೆ. ಅವರು ಪೂಮಾ ಮತ್ತು ಥಮ್ಸ್ ಅಪ್ ನಂತಹ ಬ್ರ್ಯಾಂಡ್ಗಳ ಪ್ರಮೋಷನ್ನಲ್ಲೂ ಕಾಣಿಸಿಕೊಂಡಿದ್ದಾರೆ. ಈ ಮೂಲಕ ಅವರ ಸಂಪಾದನೆ ಜಾಸ್ತಿ ಆಗ್ತಿದೆ. ಇನ್ನು ಏಳನೇ ಸ್ಥಾನ ಜೆಮಿಮಾ ರೋಡ್ರಿಗಸ್ ಅವರದು. ಮೂಲತಃ ಮಂಗಳೂರಿನವರಾದ ಜೆಮಿಮಾ ಬ್ಯಾಟಿಂಗ್ ಮೂಲಕ ಎಲ್ಲರ ಕಣ್ಮನ ಸೆಳೆದಿದ್ದಾರೆ. ಜೊತೆಗೆ ಮೊನ್ನೆ ಅವರ ಆಟ ಇಡೀ ಒಂದು ವರ್ಲ್ಡೇ ಅವರನ್ನ ತಿರುಗಿ ನೋಡುವ ಹಾಗೆ ಮಾಡಿದೆ. ಅವರ ಅಂದಾಜು ನಿವ್ವಳ ಮೌಲ್ಯ ಐದು ಕೋಟಿ. ಜೆಮಿಮಾ ಡೆಲ್ಲಿ ಕ್ಯಾಪಿಟಲ್ಸ್ನೊಂದಿಗೆ ಎರಡು ಪಾಯಿಂಟ್ ಎರಡು ಕೋಟಿ ಡಬ್ಲ್ಯೂ ಪಿ ಎಲ್ ಒಪ್ಪಂದ ಹಾಗೆಯೇ ಎಚ್ ಎಂ ಡಿ ನಂತಹ ಬ್ರ್ಯಾಂಡ್ಗಳೊಂದಿಗೆ ಜಾಹೀರಾತು ಮೂಲಕ ಹಣವನ್ನ ಸಂಪಾದಿಸುತ್ತಿದ್ದಾರೆ. ಇನ್ನು ಎಂಟನೇ ಸ್ಥಾನ ಪೂಜಾ ವಸ್ತ್ರಾಕರ್. ಆಲ್ರೌಂಡರ್ ಆಗಿರೋ ಪೂಜಾ ವಸ್ತ್ರಾಕರ್ ಕೂಡ ಉತ್ತಮ ಸಂಪಾದನೆ ಮಾಡಿದ್ದಾರೆ. ಅವರ ನಿವ್ವಳ ಮೌಲ್ಯ ಮೂರರಿಂದ ಐದು ಕೋಟಿ. ಡಬ್ಲ್ಯೂ ಪಿ ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಅವರನ್ನ ಒಂದು ಪಾಯಿಂಟ್ ಒಂಬತ್ತು ಕೋಟಿಗೆ ಸಹಿ ಹಾಕಿಸಿಕೊಂಡಿದೆ. ಅವರು ಓಕ್ಲೆ ಮತ್ತು ಫೇರ್ ಪ್ಲೇ ಸ್ಪೋರ್ಟ್ಸ್ನಂತಹ ಬ್ರ್ಯಾಂಡ್ಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಇನ್ನು ಒಂಬತ್ತನೇ ಸ್ಥಾನ ಯಾಸ್ತಿಕಾ ಭಾಟಿಯಾ. ಯುವ ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ಗುರುತಿಸಿಕೊಂಡಿರೋ ಯಾಸ್ತಿಕಾ ಭಾಟಿಯಾ ಅವರು ಶ್ರೀಮಂತರ ಪಟ್ಟಿಯಲ್ಲಿದ್ದಾರೆ. ಅವರ ನಿವ್ವಳ ಮೌಲ್ಯ ಸುಮಾರು ಒಂದು ಕೋಟಿ. ಅವರು ತಮ್ಮ ದೇಶೀಯ ಮತ್ತು ಲೀಗ್ ಮ್ಯಾಚ್ ಅಲ್ಲಿ ಕಾಣಿಸಿಕೊಂಡಿದ್ದು ಸ್ಕೆಚರ್ಸ್ ಇಂಡಿಯಾದೊಂದಿಗೂ ಕೂಡ ಬ್ರ್ಯಾಂಡ್ ಕೊಲಾಬರೇಷನ್ ಹೊಂದಿದ್ದಾರೆ.
ಇನ್ನು ಹತ್ತನೇ ಸ್ಥಾನ ರೇಣುಕಾ ಸಿಂಗ್ ಠಾಕೂರ್. ವೇಗದ ಬೌಲರ್ ಆಗಿರೋ ರೇಣುಕಾ ಸಿಂಗ್ ಠಾಕೂರ್ ಅವರ ನಿವ್ವಳ ಮೌಲ್ಯ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಇದೆ ಅಂತ ಹೇಳಲಾಗಿದೆ. ಪ್ರಸ್ತುತ ಅವರು ಅಡಿಡಾಸ್ ಮತ್ತು ಬೀಬಾ ಜೊತೆಗೆ ಜಾಹೀರಾತು ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಈ ಮೂಲಕ ತನ್ನ ನಿವ್ವಳ ಆಸ್ತಿಯನ್ನ ಹೆಚ್ಚಿಸಿಕೊಂಡಿದ್ದಾರೆ. ಇದು ಟಾಪ್ ಟೆನ್ ಶ್ರೀಮಂತ ಕ್ರಿಕೆಟ್ ಆಟಗಾರರ ಮಾಹಿತಿ. ಈಗಾಗಲೇ ಅನೇಕರ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗಿದೆ, ಅನೇಕ ಪ್ರಮೋಷನ್ಗಳು ಅವರಿಗೆ ಬರ್ತಾ ಇದೆ, ಅನೇಕರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಗುರುತಿಸಿಕೊಳ್ತಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇವರೆಲ್ಲರ ನಿವ್ವಳ ಮೌಲ್ಯ ಜಾಸ್ತಿ ಆಗುವಂತಹ ಎಲ್ಲಾ ಲಕ್ಷಣಗಳು ಕೂಡ ಇದೆ. ಇದು ಈ ಹೊತ್ತಿನ news eighteen digital content. Thank you. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.